ನಮಸ್ಕಾರ. ಸ್ಪರ್ಧೆಯ ಹೆಸರು ವಿಶ್ವರತ್ನ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 132ನೇ ಜಯಂತಿ ಆಚರಣೆ ಪ್ರಯುಕ್ತ ಮುಕ್ತ ಲೇಖನ ಸ್ಪರ್ಧೆ. ಸ್ಪರ್ಧೆ ಆಯೋಜನೆ ಮಾಡಿರುವ ಸಂಸ್ಥೆಯ ಹೆಸರು GanakaRanga Dharwad. ನನ್ನ ಹೆಸರು ಶ್ರೀಮತಿ ಗಂಗಾದೇವಿ ಚಕ್ರಸಾಲಿ. ನಾನು ಸಹ ಶಿಕ್ಷಕಿಯಾಗಿ ಸರ್ಕಾರಿ ಪ್ರೌಢಶಾಲೆ ನೇಸರ್ಗಿ, ತಾಲೂಕು ಬೈಲಹೊಂಗಲ, ಜಿಲ್ಲೆ ಬೆಳಗಾವಿ ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಲೇಖನದ ವಿಷಯ ಹಿಂದೂ ಕೋಡ್ ಬಿಲ್ ಮತ್ತು ಡಾಕ್ಟರ್ ಅಂಬೇಡ್ಕರ್. ಲೇಖನದ ಶೀರ್ಷಿಕೆ ಮಹಿಳಾ ಸಮಾನತೆಯಲ್ಲಿ ಹಿಂದೂ ಕೋಡ್ ಬಿಲ್. ಭಾರತೀಯ ಸ್ತ್ರೀಯರ ಸ್ಥಾನಮಾನಗಳು ಭಾರತೀಯ ಇತಿಹಾಸದ ವಿವಿಧ ಕಾಲಘಟ್ಟಗಳಲ್ಲಿ ಆಯಾ ಕಾಲದ ವಿವಿಧ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಸನ್ನಿವೇಶಗಳಿಗನುಗುಣವಾಗಿ ಹಲವಾರು ಸ್ಥಿತ್ಯಂತರಗಳನ್ನು ಕಂಡಿವೆ. ಇಂಥ ಸ್ಥಿತ್ಯಂತರಗಳಲ್ಲಿ ಭಾರತೀಯ ಮಹಿಳೆಯರಿಗೆ ಪುರುಷರ ಸಮಾನವಾಗಿ ಹಕ್ಕು ಬಾಧ್ಯತೆಗಳನ್ನು ನೀಡುವಲ್ಲಿ ಪ್ರಮುಖವಾಗಿರುವ ಕಾಯ್ದೆ ಹಿಂದೂ ಕೋಡ್ ಬಿಲ್. ಈ ಕಾಯ್ದೆಯ ಮೂಲ ನಿರ್ಮಾತೃ ಡಾಕ್ಟರ್ BR Ambedkar ಅವರು. ಇವರ ದೃಢವಾದ ಧೋರಣೆ, ಸತತ ಪ್ರಯತ್ನ ಮತ್ತು ಜವಾಹರ್ಲಾಲ್ ನೆಹರೂರವರ ಪ್ರಯತ್ನಯುತ ಬೆಂಬಲವು ಅದನ್ನು ಜಾರಿಗೊಳಿಸುವಲ್ಲಿಯ ಮುಖ್ಯವಾದಂಥ ಅಂಶಗಳಾಗಿವೆ. ಭಾರತೀಯ ಮಹಿಳೆಯರ ಸ್ಥಾನಮಾನ ಕುರಿತಾಗಿ ಅಂಬೇಡ್ಕರ್ ಅವರ ವಿಚಾರಧಾರೆ. 19ನೇ ಶತಮಾನದಲ್ಲಿ ಹಲವು ಸಮಾಜ ಸುಧಾರಕರು ಭಾರತೀಯ ಮಹಿಳೆಯರ ಸ್ಥಿತಿಗತಿ ಸುಧಾರಣೆಗೆ ತಮ್ಮದೇ ಚಳುವಳಿಗಳ ಮೂಲಕ ಸುಧಾರಣೆಗಳನ್ನು ತರಲು ಪ್ರಯತ್ನಿಸಿದ್ದರು. ಬಾಲ್ಯ ವಿವಾಹ, ವಿಧವಾ ಪದ್ಧತಿ, ಸತಿ ಪದ್ಧತಿ, ಶಿಕ್ಷಣ ಹಕ್ಕು ನಿರಾಕರಣೆ, ಆಸ್ತಿ ಹಕ್ಕು ನಿರಾಕರಣೆಯಂತಹ ವಿಷಯಗಳ ಮೇಲೆ ಸುಧಾರಣೆಗಳನ್ನು ತರಲು ಪ್ರಯತ್ನಿಸಿದರು. ಆದರೆ ಮಹಿಳೆಯರಿಗೆ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಸಂವಿಧಾನಾತ್ಮಕವಾಗಿ ನೀಡಲು ಶ್ರಮಿಸಿದ ಮೊದಲ ವ್ಯಕ್ತಿ ಅಂಬೇಡ್ಕರ್ ಎನ್ನಬಹುದು. ಯಾವುದೇ ಸಮುದಾಯದ ಏಳ್ಗೆಯನ್ನು ಅಳೆಯಬೇಕಾದರೆ ಆ ಸಮುದಾಯದ ಸ್ತ್ರೀಯರ ಏಳ್ಗೆಯನ್ನು ಪರಿಗಣಿಸಬೇಕು ಎಂದು ಹೇಳುತ್ತಿದ್ದ ಅಂಬೇಡ್ಕರರು ಭಾರತದಲ್ಲಿ ಮಾನವ ಹಕ್ಕುಗಳು ಮತ್ತು ಮಹಿಳಾ ಹಕ್ಕುಗಳ ಕುರಿತಾಗಿ ಹಲವು ಹೋರಾಟಗಳನ್ನೇ ಮಾಡಿದ್ದಾರೆ.
ಹಿಂದೂ ಸಮಾಜದಲ್ಲಿ ಅತಿ ಹೆಚ್ಚು ಶೋಷಣೆಗಳಿಗೆ ಒಳಗಾದವಳು ಹೆಣ್ಣು ಮಗಳೆಂಬುದನ್ನು ಅಂಬೇಡ್ಕರ್ ಅವರು ತಿಳಿದಿದ್ದರು. ದಲಿತರು ಮತ್ತು ಸ್ತ್ರೀಯರ ಸ್ಥಿತಿಗತಿ ಒಂದೇ ರೀತಿಯಾಗಿದೆ. ಭಾರತೀಯ ಮಹಿಳೆಯನ್ನು ಒಂದೆಡೆ ದೇವತೆ ರೂಪದಲ್ಲಿ ಪೂಜಿಸುವ ಸಮಾಜ ಇನ್ನೊಂದೆಡೆ ನಿರ್ಬಂಧಗಳ ಗೋಡೆಯೊಳಗೆ ಬಂದಿ ಮಾಡಿರುವುದು ಕೂಡ ಅಷ್ಟೇ ನೈಜ ಸಂಗತಿಯಾಗಿದೆ. ಮಹಿಳೆಯರ ಅಭಿವೃದ್ಧಿಯಾಗಬೇಕಾದರೆ ಅವಳಿಗೆ ಶಿಕ್ಷಣ ನೀಡುವುದು ಅತ್ಯವಶ್ಯಕವಾಗಿದೆ ಎಂದು ಅವರು ಹೇಳುತ್ತಿದ್ದರು. ಅದಲ್ಲದೆ ಮಹಿಳಾ ಚಳುವಳಿಗಳನ್ನು ಅವರು ಸಂಘಟಿಸಿದರು. ಹೀಗೆ ಮಹಿಳಾ ಸುಧಾರಣೆ ಬಗ್ಗೆ ಚಿಂತಿಸುತ್ತಿದ್ದ ಅಂಬೇಡ್ಕರ್ ಅವರ ವಿಚಾರಕ್ಕೆ ಹೊಳೆದದ್ದು ಹಿಂದೂ ಕೋಡ್ ಬಿಲ್. ಈ ಮೂಲಕವಾಗಿ ಹಿಂದೂ ಸಮಾಜದ ಅಂಧ ಆಚರಣೆಗಳನ್ನು ಕಿತ್ತೊಗೆಯಲು ಸಂವಿಧಾನಾತ್ಮಕ ಕ್ರಮಕ್ಕೆ ಅವರು ಮುಂದಾದರು. ಹಿಂದೂ ಕೋಡ್ ಬಿಲ್ ಜಾರಿಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ. ಪುರಾತನ ನಂಬಿಕೆಯ ಪ್ರಕಾರ ಹಿಂದೂ ಕಾನೂನುಗಳು ದೈವ ಸೃಷ್ಟಿಯಾಗಿದ್ದು, ರಾಜನಿಂದ ಹಿಡಿದು ಸಾಮಾನ್ಯ ಮನುಷ್ಯರು ಸಹಿತವಾಗಿ ಅವುಗಳನ್ನು ಪಾಲಿಸಬೇಕಾಗಿದ್ದಿತ್ತು. ಮನು ಹೇಳುವಂತೆ ವೇದಗಳು, ಸ್ಮೃತಿಗಳು, ಭಾಷ್ಯಗಳು ಮತ್ತು ರೂಢಿಗಳು ಹಿಂದೂ ಕಾನೂನಿನ ಮೂಲಗಳಾಗಿವೆ. ಇವುಗಳಲ್ಲಿ ಹಲವಾರು ಉತ್ತಮ ಅಂಶಗಳಿದ್ದರೂ ಕೂಡ ಸ್ತ್ರೀಯರಿಗೆ ನೀಡಿದ ಸ್ವಾತಂತ್ರ್ಯ ಮತ್ತು ಹಕ್ಕುಗಳು ಹಲವು ರೀತಿಯಲ್ಲಿ ಬಂದಿಯಾಗಿದ್ದವು. ಮಿತಾಕ್ಷರ ಪದ್ಧತಿ ಆಸ್ತಿ ಹಕ್ಕಿನ ಬಗ್ಗೆ ತಿಳಿಸುತ್ತದೆ. ಆಸ್ತಿಯ ಒಡೆತನ ತಂದೆಯ ಒಡೆತನದಲ್ಲಿರಬೇಕು. ತಂದೆಯ ಮರಣದ ನಂತರ ಆಸ್ತಿಯು ಆ ಮನೆಯ ಗಂಡು ಮಕ್ಕಳಿಗೆ ಮಾತ್ರ ವರ್ಗಾವಣೆಯಾಗುತ್ತಿತ್ತು. ಇಲ್ಲಿ ಸ್ತ್ರೀಯು ಆಸ್ತಿ ಹಕ್ಕಿನಿಂದ ವಂಚಿತಳಾಗಿದ್ದಳು. ಹಿಂದೂ ಸಮಾಜದಲ್ಲಿ ಮಹಿಳೆ ಗಂಡನಿಂದ ವಿಚ್ಛೇದನ ಪಡೆಯುವ ಅವಕಾಶವನ್ನು ನಿರಾಕರಿಸಲಾಗಿತ್ತು. ಹಲವು ವಿಷಯಗಳಲ್ಲಿ ಕಾಣದಂತೆ ಮಹಿಳೆಯು ಸ್ವಾತಂತ್ರ್ಯಗಳಿಂದ ವಂಚಿತಳಾಗಿದ್ದಳು. ಹಿಂದೂ ಧರ್ಮ ಗ್ರಂಥಗಳನ್ನು ಆಳವಾಗಿ ಅಧ್ಯಯನ ಮಾಡಿದ್ದ ಅಂಬೇಡ್ಕರರು ಹಲವು ಕಂದಾಚರಣೆಗಳನ್ನು ಹೋಗಲಾಡಿಸಲು ಹಿಂದೂ ಕೋಡನ ಅವಶ್ಯಕತೆ ತುಂಬಾ ಇದೆ ಎಂದು ಹೇಳಿದರು. ಭಾರತೀಯ ಹಿಂದೂಗಳ ವಿವಾಹ ಪದ್ಧತಿ ಮಹಿಳೆಗೆ ಸ್ವಾತಂತ್ರ್ಯವನ್ನು ಮತ್ತು ಸಮಾನತೆಯನ್ನು ನಿರಾಕರಿಸುತ್ತದೆ. ಈ ಪದ್ಧತಿ ಮಹಿಳೆಗೆ ದಾಸ್ಯ ಹೇರುವುದಲ್ಲದೆ ವಿಚ್ಛೇದನಕ್ಕೆ ಅವಕಾಶವನ್ನು ನಿರಾಕರಿಸುತ್ತದೆ. ಅಲ್ಲದೆ ಪುರುಷರ ಬಹುಪತ್ನಿತ್ವವನ್ನು ಮಾನ್ಯ ಮಾಡುತ್ತದೆ. ಇಂಥ ವಿವಾಹ ಪದ್ಧತಿಯಲ್ಲಿ ಬದಲಾವಣೆಗಳಾಗಬೇಕಾದುದು ಅತಿ ಅವಶ್ಯಕ ಎಂದು ಅವರು ಹೇಳಿದರು. ಹಿಂದೂ ವೈಯಕ್ತಿಕ ಕಾನೂನಿಗೆ ಏಕರೂಪತೆ ತರುವುದು ಅತಿ ಅವಶ್ಯವೆಂದು ಅವರು ತಿಳಿದಿದ್ದರು. ಬ್ರಿಟಿಷರ ಕಾಲದಿಂದಲೂ ಚರ್ಚೆಯ ವಿಷಯವಾಗಿದ್ದ ಹಿಂದೂ ಏಕರೂಪ ಕಾನೂನಿನ ಬಗ್ಗೆ ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡಿದವರು ಡಾಕ್ಟರ್ BR ಅಂಬೇಡ್ಕರರವರಾಗಿದ್ದಾರೆ.
1946ರಲ್ಲಿ ಮೊದಲ ಬಾರಿಗೆ ಹಿಂದೂ ಕೋಡ್ ಬಿಲ್ ಅನ್ನು ಪರಿಚಯಿಸಲಾಯಿತು. ಜವಾಹರ್ಲಾಲ್ ನೆಹರೂರವರು ಕೂಡ ಹಿಂದೂ ವೈಯಕ್ತಿಕ ಕಾನೂನು ಸುಧಾರಣೆಯು ಅತ್ಯವಶ್ಯಕವಾಗಿದೆ ಎಂದು ಹೇಳುತ್ತಿದ್ದರು. 1947 ಏಪ್ರಿಲ್ 11ರಂದು ಸಂವಿಧಾನ ರಚನಾ ಸಭೆಯಲ್ಲಿ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನು ಮಂಡಿಸಿದರು. ಇದರಲ್ಲಿ ಮುಖ್ಯವಾಗಿ ಮೂರು ವಿಷಯಗಳು ಪ್ರಸ್ತಾಪಿಸಲ್ಪಟ್ಟಿದ್ದವು. ಅವುಗಳೆಂದರೆ, ಹಿಂದೂಗಳಲ್ಲಿ ಪ್ರಚಲಿತವಿದ್ದ ಹಲವು ರೀತಿಯ ಮದುವೆ ಪದ್ಧತಿಗಳನ್ನು ರದ್ದುಗೊಳಿಸಿ ಎಲ್ಲ ಹಿಂದೂಗಳಿಗೆ ಅನ್ವಯಿಸುವಂತೆ ಒಂದೇ ತೆರನಾದ ಮದುವೆ ಪದ್ಧತಿಯನ್ನು ಜಾರಿಗೊಳಿಸುವುದು. ಎರಡನೇ ವಿಷಯ, ಮಹಿಳೆಗೆ ಆಸ್ತಿ ಹಕ್ಕು ಮತ್ತು ದತ್ತು ತೆಗೆದುಕೊಳ್ಳುವ ಹಕ್ಕು ನೀಡುವುದು. ಮೂರನೇದಾಗಿ, ಮಹಿಳೆಯರಿಗೆ ವಿಚ್ಛೇದನದ ಹಕ್ಕು ನೀಡುವುದು. ಇವುಗಳಲ್ಲದೆ ಈ ಮಸೂದೆಯಲ್ಲಿ ಮದುವೆ, ದತ್ತು ಸ್ವೀಕಾರ, ಪೋಷಕತ್ವ, ಅವಿಭಕ್ತ ಕುಟುಂಬದ ಆಸ್ತಿ ಕಾನೂನು, ವಾರಸುದಾರಿಕೆ, ಜೀವನಾಂಶಗಳ ಕುರಿತಾದ ಮುಖ್ಯ ವಿಷಯಗಳಿದ್ದವು. ಈ ಕೋಡ್ ಬಿಲ್ ಜಾತಿ ಪದ್ಧತಿಯನ್ನು ಭಗ್ನಗೊಳಿಸುವಲ್ಲಿ ಮತ್ತು ಮಹಿಳಾ ಸಮಾನತೆ ಹಕ್ಕುಗಳನ್ನು ಎತ್ತಿ ಹಿಡಿಯುವಂತಿತ್ತು. ಇಷ್ಟೆಲ್ಲ ಅಂಶಗಳನ್ನು ಒಳಗೊಂಡಿದ್ದರೂ ಸಹ ಮುಂದಿನ 3-4 ವರ್ಷಗಳ ಕಾಲ ಈ ಕೋಡ್ ಬಿಲ್ ಬಗ್ಗೆ ಹಲವು ಚರ್ಚೆಗಳು, ವಾದ ವಿವಾದಗಳು ನಡೆದವು. ಕಾಂಗ್ರೆಸ್ ಒಳಗೊಂಡಂತೆ ಎಲ್ಲ ಪಕ್ಷಗಳು ಈ ಹಿಂದೂ ಕೋಡ್ ಬಿಲ್ ಅನ್ನು ವಿರೋಧಿಸಿದವು. ಹಿಂದೂ ಕೋಡ್ ಬಿಲ್ ಒಳಗೊಂಡಂಥ ಅಂಶಗಳು. ಅಂಬೇಡ್ಕರ್ ಅವರು ಪ್ರತಿಪಾದಿಸುತ್ತಿದ್ದ ಹಿಂದೂ ಕೋಡ್ ಬಿಲ್ ಹೊಂದಿದ್ದ ಅಂಶಗಳನ್ನು ಗಮನಿಸುವುದಾದರೆ, ಮಹಿಳೆಯರಿಗೆ ಆಸ್ತಿಯಲ್ಲಿ ಪಾಲು. ಆಸ್ತಿ ಹಂಚಿಕೆಗೆ ಸಂಬಂಧಿಸಿದಂತೆ ಹಿಂದೂಗಳಲ್ಲಿ ಎರಡು ವಿಧಾನಗಳಿದ್ದವು. ಒಂದನೆಯದು ಮಿತಾಕ್ಷರ ಮತ್ತು ಎರಡನೆಯದು ದಯಾಭಾಗ. ಇವುಗಳಲ್ಲಿ ಮುಖ್ಯವಾಗಿ ಹಿಂದೂಗಳು ಮಿತಾಕ್ಷರ ಪದ್ಧತಿಯನ್ನು ಅನುಸರಿಸುತ್ತಿದ್ದರು. ಮಿತಾಕ್ಷರ ಪದ್ಧತಿಯಲ್ಲಿ ವ್ಯಕ್ತಿಯು ಜೀವಂತವಿದ್ದಾಗ ಆತನಿಗೆ ಆಸ್ತಿ ಹಕ್ಕು ಇರುತ್ತಿರಲಿಲ್ಲ. ಕುಟುಂಬದ ಸದಸ್ಯನ ಮರಣದಿಂದ ಅವನ ಸ್ವತ್ತಿನಲ್ಲಿರುವಂಥ ಆಸ್ತಿಯು ಮನೆಯಲ್ಲಿರುವ ಇತರ ಗಂಡು ಮಕ್ಕಳಿಗೆ ಸೇರುತ್ತಿತ್ತು. ವಾರಸು ಸಿದ್ಧಾಂತವು ರಕ್ತ ಸಂಬಂಧದ ಮೇಲೆ ಆಧಾರಿತವಾಗಿದೆ. ದಯಭಾಗ ಪದ್ಧತಿಯಲ್ಲಿ ಸ್ವತ್ತಿನ ಸ್ವಾಮಿಯ ಮರಣದಿಂದ ಕುಟುಂಬದ ಸದಸ್ಯರಿಗೆ ಸ್ವತ್ತಿನ ಅಧಿಕಾರ ಬರುತ್ತದೆ. ಇಲ್ಲಿ ಸದಸ್ಯನ ಮರಣದಿಂದ ಅವನ ಹಿತಾಸಕ್ತಿಯ ಉತ್ತರಾಧಿಕಾರಿಗಳಿಗೆ ಆಸ್ತಿ ಹೋಗುತ್ತದೆ. ಕುಟುಂಬ ವಿಭಜನೆಯಾಗದಿದ್ದರೂ ಸಹ ಅವಿಭಕ್ತ ಕುಟುಂಬದ ಸದಸ್ಯರು ತಮ್ಮ ಹಿಸ್ಸೆಯನ್ನು ಹಸ್ತಾಂತರಿಸಬಹುದು. ಇದರಲ್ಲಿ ಅಂಬೇಡ್ಕರ್ ಅವರ ದಯಾಭಾಗ ಪದ್ಧತಿಗೆ ಹೆಚ್ಚು ಒತ್ತು ಕೊಟ್ಟರು. ಇಲ್ಲಿಯೂ ಕೂಡ ಸ್ತ್ರೀಯರಿಗೆ ಆಸ್ತಿಯಲ್ಲಿ ಪಾಲು ಇಲ್ಲದಿರುವುದರಿಂದ ಆಸ್ತಿ ಕಾಯ್ದೆಗೆ ತಿದ್ದುಪಡಿ ತರುವುದು ಅವಶ್ಯಕ ಎಂದು ಹೇಳಿದರು.
ಅಂಬೇಡ್ಕರ್ ಅವರು ಪ್ರತಿಪಾದಿಸಿದಂತೆ ಮನೆಯ ತಂದೆಯ ಆಸ್ತಿಯು ಮಗಳಿಗೂ ಸೇರಬೇಕು. ಅಂದರೆ ವಾರಸುದಾರಿಕೆಗೆ ಮಗಳು, ವಿಧವೆ ಮಗಳು, ಈಗಾಗಲೇ ಮರಣ ಹೊಂದಿರುವಂಥ ಮಗನ ವಿಧವಾ ಪತ್ನಿ ಇವರೆಲ್ಲರನ್ನೂ ಮಗನಷ್ಟೇ ಸಮಾನ ವಾರಸುದಾರರು ಎಂದರು. ಆ ಮೂಲಕ ಹೆಣ್ಣು ಮಕ್ಕಳಿಗೂ ಸಮಾನ ಪಾಲಿದೆ ಎಂದರು. ಅಲ್ಲದೆ ಪುರುಷರಷ್ಟೇ ಸಮಪಾಲು ಆಸ್ತಿ ಮಹಿಳೆಯರಿಗೆ ಇದೆ ಎಂದು ಪ್ರತಿಪಾದಿಸಿದರು. ಮಹಿಳೆಯರ ಹೆಸರಿನಲ್ಲಿರುವ ಆಸ್ತಿ ಅಥವಾ ಸ್ತ್ರೀಧನಕ್ಕೆ ಸಂಬಂಧಿಸಿದಂತೆ ಅಂಬೇಡ್ಕರರು ಹೇಳುವಂತೆ ತಾಯಿಯ ಆಸ್ತಿ ಕೇವಲ ಮಗಳಿಗೆ ಸೇರದೆ ಮಗನಿಗೂ ಸೇರಬೇಕೆಂದು ಪ್ರತಿಪಾದಿಸಿದರು. ವರದಕ್ಷಿಣೆ ವಿಷಯಕ್ಕೆ ಸಂಬಂಧಿಸಿದಂತೆ ವರದಕ್ಷಿಣೆಯ ನಿಷೇಧಕ್ಕೆ ಹೆಚ್ಚು ಒತ್ತು ನೀಡಿದರು. ಒಂದು ವೇಳೆ ವರದಕ್ಷಿಣೆ ತೆಗೆದುಕೊಂಡಿದ್ದರೆ ಅದು ವಧುವಿಗೆ ಸಂಬಂಧಿಸಿದ್ದಾಗಿರುತ್ತದೆ. ಅವಳ ಅನುಮತಿ ಇಲ್ಲದೆ ಗಂಡನ ಮನೆಯವರು ಅದನ್ನು ಬಳಸುವಂತಿಲ್ಲ. ಮಹಿಳೆಯರಿಗೆ ಜೀವನಾಂಶ. ಒಂದು ವೇಳೆ ಹೆಂಡತಿ ಗಂಡನಿಂದ ದೂರವಾಗಿ ಬದುಕುವುದಾದರೆ ಗಂಡನಿಂದ ಯಾವುದೇ ಜೀವನಾಂಶ ಆ ಮಹಿಳೆಗೆ ಸಿಗುತ್ತಿರಲಿಲ್ಲ. ಅಂಬೇಡ್ಕರ್ ಅವರು ಜೀವನಾಂಶ ಪಡೆಯಬಹುದಾದ ಸಂದರ್ಭಗಳನ್ನು ಪಟ್ಟಿ ಮಾಡಿದರು. ಅವುಗಳೆಂದರೆ, ಗಂಡನಾದವನು ಅಸಹನೀಯ ರೋಗದಿಂದ ಬಳಲುತ್ತಿದ್ದರೆ, ಅವನು ಬೇರೆ ಮಹಿಳೆಯೊಂದಿಗೆ ಸಂಬಂಧ ಹೊಂದಿದ್ದರೆ, ಅವನು ಅತಿ ಕ್ರೂರಿಯಾಗಿದ್ದರೆ, ಹೆಂಡತಿಯನ್ನು ಬಿಟ್ಟು 2 ವರ್ಷಗಳನ್ನು ಮೀರಿ ದೂರ ವಾಸಿಸುತ್ತಿದ್ದರೆ, ಆತ ಬೇರೆ ಧರ್ಮಕ್ಕೆ ಮತಾಂತರ ಹೊಂದಿದ್ದರೆ, ಇನ್ನಿತರೆ ನ್ಯಾಯಬದ್ಧ ಕಾರಣಗಳು. ಮದುವೆ ಮತ್ತು ವಿಚ್ಛೇದನದ ಹಕ್ಕು. ಹಿಂದೂ ಕಾನೂನಿನಲ್ಲಿ ಧಾರ್ಮಿಕ ಮದುವೆಗಷ್ಟೇ ಪ್ರಾಮುಖ್ಯತೆ ಇತ್ತು. ನಾಗರಿಕ ಮದುವೆಗೆ ಅಂಬೇಡ್ಕರರು ಪ್ರಾಮುಖ್ಯತೆ ನೀಡಿದರು. ಧರ್ಮಾಧಾರಿತ ಮದುವೆಗಳಲ್ಲಿ ಜಾತಿ, ಉಪಜಾತಿಗಳು ಮುಖ್ಯವಾಗಿದ್ದವು. ಆದರೆ ಅಂಬೇಡ್ಕರರು ಯಾವುದೇ ಜಾತಿಗೆ ಸೇರಿದ ವರ ಅಥವಾ ವಧುವಾಗಿದ್ದರೂ ಕೂಡ ಅವರು ನಿರ್ದಿಷ್ಟ ವಯಸ್ಸನ್ನು ದಾಟಿದ್ದರೆ ಆ ಮದುವೆ ಸಿಂಧುವಾಗಿರುತ್ತದೆ ಎಂದು ಹೇಳಿದರು. ಇಲ್ಲಿ ಸ್ತ್ರೀ ಪುರುಷರ ವೈಯಕ್ತಿಕ ಅಭಿಪ್ರಾಯಕ್ಕೆ ಮನ್ನಣೆ ನೀಡಿದರು. ಅಲ್ಲದೆ ಜಾತಿ ಭೇದ ಭಾವಗಳಿಗೆ ಕಡಿವಾಣ ಹಾಕುವ ಉದ್ದೇಶ ಅವರದಾಗಿತ್ತು. ವಿಚ್ಛೇದನ ಪಡೆದುಕೊಳ್ಳಲು ಅಂಬೇಡ್ಕರರು 7 ಕಾರಣಗಳನ್ನು ನೀಡಿದರು. ಅವುಗಳೆಂದರೆ, ಪತ್ನಿಯನ್ನು ತ್ಯಜಿಸಿ ದೂರ ಇರುವುದು, ಗುಣಪಡಿಸಲಾಗದ ರೋಗದಿಂದ ನರಳುವುದು, ಅಂದರೆ ಕುಷ್ಠರೋಗ, ಅಂಟರೋಗದಿಂದ ನರಳುತ್ತಿರುವುದು, ಮೃಗೀಯ ವರ್ತನೆ, ಅನ್ಯ ಧರ್ಮಕ್ಕೆ ಮತಾಂತರ ಹೊಂದಿರುವುದು, ನೀತಿ ಬಾಹಿರವಾದ ಇತರೆ ಸಂಬಂಧಗಳನ್ನು ಹೊಂದಿರುವುದು. ಅಲ್ಲದೆ ಮಹಿಳೆಯರು ಕೆಲವು ಸಂದರ್ಭಗಳಲ್ಲಿ ಮದುವೆಯನ್ನೇ ರದ್ದುಗೊಳಿಸಲು ಅವಕಾಶ ನೀಡಿದರು. ಅಂತಹ ಸಂದರ್ಭಗಳೆಂದರೆ ನಪುಂಸಕತ್ವ, ಮಾನಸಿಕ ಅಸ್ವಸ್ಥತೆ, ಪೋಷಕರ ಬಲವಂತದ ಮತ್ತು ಸಪಿಂಡ.
ಅದಲ್ಲದೆ ಬಹುಪತ್ನಿತ್ವ ಎಲ್ಲೆಡೆ ಪುರಸ್ಕಾರವಾದಂಥ ಪದ್ಧತಿಯಾಗಿತ್ತು. ಈ ಪದ್ಧತಿ ಸ್ತ್ರೀ ಪುರುಷ ಸಮಾನತೆಗೆ ಅಡ್ಡಿಯನ್ನುಂಟು ಮಾಡಬಹುದಾಗಿದೆ. ಆದ್ದರಿಂದ ಅಂಬೇಡ್ಕರ್ ಅವರು ಏಕಪತ್ನಿತ್ವ ಪದ್ಧತಿಗೆ ಕಾನೂನಿನಲ್ಲಿ ಸೇರಿಸಿದರು. ಹಿಂದೂ ಕೋಡ್ ಕುರಿತಾದ ವಿವಾದಗಳು, ಪ್ರತಿಭಟನೆಗಳು. ಮಹಿಳಾ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹಲವು ಉತ್ತಮ ಅಂಶಗಳು ಈ ಮಸೂದೆಯಲ್ಲಿದ್ದವು. ಆದಾಗ್ಯೂ ಈ ಮಸೂದೆ ಸಂಸತ್ತಿನಲ್ಲಿ ಅಂಗೀಕಾರವಾಗಲಿಲ್ಲ. ಇದಕ್ಕೆ ಸನಾತನ ಹಿಂದುತ್ವವಾದಿಗಳು ನೀಡಿದ ಕಾರಣಗಳೆಂದರೆ, ಮೂಲ ಹಿಂದೂಗಳು ಅಷ್ಟು ಸುಲಭವಾಗಿ ಹಿಂದಿನಿಂದ ಬಳುವಳಿಯಾಗಿ ಬಂದ ರೂಢಿಗಳನ್ನು ಒಪ್ಪಿಕೊಳ್ಳುವವರಾಗಿರಲಿಲ್ಲ. ಅವರು ಅಂಬೇಡ್ಕರರ ಅಭಿಪ್ರಾಯಗಳಿಗೆ ವಿರುದ್ಧವಾಗಿ ಸ್ಮೃತಿ ಮತ್ತು ಶ್ರುತಿಗಳ ಉಲ್ಲೇಖಗಳನ್ನು ನೀಡಿದರು. ಹಿಂದೂ ಒಬ್ಬರ ಪ್ರಕಾರ ಹಿಂದೂ ಧರ್ಮ ಜಾತಿಯ ಆಧಾರದ ಮೇಲೆ ನಿಂತಿದೆ. ಒಂದು ವೇಳೆ ಮದುವೆಯೊಂದು ನಡೆಯಿತೆಂದರೆ ಅದು ಪವಿತ್ರವಾದದ್ದು, ಅದನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ. ಅಂದರೆ ಮದುವೆ ಎನ್ನುವುದು ಪವಿತ್ರವಾಗಿದ್ದು ಎಷ್ಟೇ ತೊಂದರೆಗಳು ಇದ್ದರೂ ಹೆಂಡತಿಯಾದವಳು ಹೊಂದಿಕೊಂಡು ಹೋಗಬೇಕೆನ್ನುವುದು ಹಿಂದೂಗಳ ಮೂಲ ನಂಬಿಕೆಯಾಗಿತ್ತು. ಅವರ ಪ್ರಕಾರ ವಿಚ್ಛೇದನವಂತೂ ಸಾಧ್ಯವಾಗದ ವಿಚಾರವಾಗಿತ್ತು. ಎರಡನೇ ಅಂಶದಲ್ಲಿ ಹೆಣ್ಣು ಮಕ್ಕಳಿಗೆ ಆಸ್ತಿ ಹಕ್ಕು ನೀಡುವುದರ ಕುರಿತಾಗಿ ಸನಾತನವಾದಿಗಳು ಅಂಬೇಡ್ಕರ್ ಅವರೊಂದಿಗೆ ದೀರ್ಘವಾದ ಚರ್ಚೆಗಳಿಗೆ ಇಳಿದರು. ಹಿಂದೂ ವಿವಾಹ ಪದ್ಧತಿ, ವಿಚ್ಛೇದನ ನೀಡದಿರುವುದು ಮತ್ತು ಕುಟುಂಬಕ್ಕೆ ಬಾಧ್ಯಸ್ಥರಲ್ಲದ ಹೆಣ್ಣು ಮಕ್ಕಳಿಗೆ ಆಸ್ತಿ ನೀಡದಿರುವುದು ಇವುಗಳೆಲ್ಲ ಹಿಂದಿನಿಂದಲೂ ರೂಢಿಯಲ್ಲಿರುವ ಅಂಶಗಳಾಗಿವೆ. ಅವುಗಳನ್ನು ಬದಲಾಯಿಸಲು ಪ್ರಯತ್ನಿಸಿದರೆ ವಿರೋಧಾಭಿಪ್ರಾಯಗಳು ವ್ಯಕ್ತವಾಗುತ್ತವೆ. ಅಲ್ಲದೆ ಶ್ರೀ ಎಂ.ಎ. ಅಯ್ಯಂಗಾರ್ ಇವರು ಒಂದು ಪ್ರಶ್ನೆಯನ್ನು ಕೇಳಿದರು. ನನ್ನ ಮಗಳು ಮದುವೆಯಾಗುತ್ತಾಳೆ ಎಂದು ಭಾವಿಸುವುದಾದರೆ ಆಗ ನಾನು ಅಳಿಯನ ಮನೆಯಲ್ಲಿ ಉಳಿದುಕೊಳ್ಳುವುದು ಅಥವಾ ಮಗನ ಮನೆಯಲ್ಲೋ? ಈ ರೀತಿಯಾಗಿ ಸನಾತನವಾದಿಗಳಿಂದ ಹಲವು ರೀತಿಯ ಪ್ರಶ್ನೆಗಳು ಉದ್ಭವಿಸಿದವು. ಹೀಗೆ ಅಂಬೇಡ್ಕರ್ ಅವರು ಮಂಡಿಸಿದ ಮಸೂದೆಗೆ ಹಲವು ರೀತಿಯಲ್ಲಿ ವಿರೋಧಗಳು ವ್ಯಕ್ತವಾದವು. ಆಗಿನ ರಾಷ್ಟ್ರಪತಿಗಳಾಗಿದ್ದ ಡಾಕ್ಟರ್ ರಾಜೇಂದ್ರ ಪ್ರಸಾದರನ್ನು ಒಳಗೊಂಡಂತೆ ಕೆಲವರು ಈ ಮಸೂದೆಯನ್ನು ವಿರೋಧಿಸಿದರು. ಬೇರೆ ಧರ್ಮಗಳಿಗೆ ಇಲ್ಲದಂಥ ಸುಧಾರಣೆಗಳು ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರ ಏಕೆ ಎಂಬುದು ಅವರ ವಾದವಾಗಿತ್ತು. ಪುನಃ ಮಸೂದೆ ಮಂಡನೆ. 1951ರಲ್ಲಿ ಕಾನೂನು ಮಂತ್ರಿಗಳಾಗಿದ್ದ ಅಂಬೇಡ್ಕರ್ ಅವರು ಅಂದಿನ ಸಂಸತ್ತಿನ ಸಭೆಯಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ಪುನಃ ಮಂಡಿಸಿದರು. ಮತ್ತೆ ಚರ್ಚೆಗಳು ನಡೆದು ಆ ಕೋಡ್ ಬಿಲ್ಗೆ ಮತ್ತಷ್ಟು ವಿರೋಧಗಳು ವ್ಯಕ್ತವಾದವು. ದೇಶಾದ್ಯಂತ ಹಿಂದೂ ಧರ್ಮೀಯರಿಂದ ಹಲವು ಹೋರಾಟಗಳು ನಡೆದವು. ಭಾರತೀಯ ಜನಸಂಘ ಮತ್ತು ಹಿಂದೂ ಮಹಾಸಭಾಗಳು ತೀವ್ರವಾಗಿ ವಿರೋಧಿಸಿ ದೇಶದಾದ್ಯಂತ ಹೋರಾಟಗಳನ್ನು ಸಂಘಟಿಸಿದವು. ಜನರು ಕೂಡ ಬೀದಿಗಿಳಿದು ಪ್ರತಿಭಟಿಸಿದರು. ಇಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ವಿರೋಧಿಸುವವರು ನೀಡಿದ ಮೂರು ಮುಖ್ಯ ಕಾರಣಗಳೆಂದರೆ, ಒಂದನೇದಾಗಿ, ಧಾರ್ಮಿಕ ವಿಷಯವು ವೈಯಕ್ತಿಕವಾಗಿರುವುದರಿಂದ ಅದರಲ್ಲಿ ಏಕರೂಪ ಕಾನೂನು ತರುವುದರ ಅವಶ್ಯಕತೆ ಇದೆ ಎಂಬ ಪ್ರಶ್ನೆ. ಎರಡನೆಯದು, ಇತರೆ ಧರ್ಮಗಳಿಗೆ ಇರದ ಕಾಯ್ದೆಗಳು ಕೇವಲ ಹಿಂದೂ ಸಮಾಜಕ್ಕೆ ಮಾತ್ರ ಏಕೆ? ಈ ಪ್ರಶ್ನೆ ಕೂಡ ಉತ್ಪನ್ನವಾಯಿತು. ಮೂರನೇದಾಗಿ, ಹಿಂದೂಗಳೆಂದರೆ ಯಾರೆಲ್ಲ ಒಳಪಡುತ್ತಾರೆ ಎಂಬ ಪ್ರಶ್ನೆ ಹುಟ್ಟಿಕೊಂಡಿತು. ಏಕೆಂದರೆ ಹಿಂದೂ ಧರ್ಮದಲ್ಲಿ ಹಲವಾರು ಜಾತಿಗಳಿವೆ. ಅಲ್ಲದೆ ಸಿಖ್, ಜೈನ್ ಮತ್ತು ಬೌದ್ಧ ರಿಲಿಜನ್ಗಳನ್ನು ಹಿಂದೂ ಧರ್ಮದ ವ್ಯಾಪ್ತಿಗೆ ತಂದಿದ್ದರಿಂದಾಗಿ ಅವುಗಳಲ್ಲಿಯೂ ಈ ಕಾಯ್ದೆಗೆ ವಿರೋಧಗಳು ವ್ಯಕ್ತವಾದವು. ಈ ರೀತಿಯಾಗಿ ಹಲವು ಪ್ರಶ್ನೆಗಳು ಹಿಂದೂ ಕೋಡನ್ನು ವಿರೋಧಿಸುವವರಿಂದ ಉತ್ಪನ್ನವಾದವು. ಕಾಂಗ್ರೆಸ್ಸಿನ ಹಲವು ಧುರೀಣರು ಕೂಡ ಇದನ್ನು ವಿರೋಧಿಸಿದರು. ಜವಾಹರ್ಲಾಲ್ ನೆಹರೂರವರು ಇದನ್ನು ಚರ್ಚೆಗೆ ಒಳಪಡಿಸಿದರು. ನೇರ ನೇರ ಪ್ರಶ್ನೆಗಳು ಅಂಬೇಡ್ಕರ್ ಅವರಿಗೆ ಎದುರಾದವು. ಹಿಂದೂ ಧಾರ್ಮಿಕ ಗ್ರಂಥಗಳನ್ನು ಆಳವಾಗಿ ಅಧ್ಯಯನ ಮಾಡಿದ್ದ ಅಂಬೇಡ್ಕರರು ವಸ್ತುನಿಷ್ಠತೆಯಿಂದ ಉದಾಹರಣೆ ಸಹಿತವಾಗಿ ಉತ್ತರಿಸಿದರು. ಆದಾಗ್ಯೂ ಅಂಬೇಡ್ಕರ್ ಅವರ ಉತ್ತರಗಳು ಹಿಂದೂ ಕೋಡ್ ಬಿಲ್ ಅನ್ನು ವಿರೋಧಿಸುವವರಿಗೆ ಸಮಾಧಾನ ನೀಡಲಿಲ್ಲ. ಕೊನೆಗೆ ಈ ಮಸೂದೆಯನ್ನು ಮತಕ್ಕೆ ಹಾಕಲಾಯಿತು. ಆಗ ಈ ಕರಡು ಮಸೂದೆ ಕಾಯ್ದೆಯಾಗುವಲ್ಲಿ ವಿಫಲವಾಯಿತು. ಈ ಮಸೂದೆಯ ಅಂಗೀಕಾರದ ಬಗ್ಗೆ ಬಲವಾದ ನಂಬಿಕೆ ಹೊಂದಿದ್ದ ಅಂಬೇಡ್ಕರ್ ಅವರಿಗೆ ತುಂಬಾ ನಿರಾಶೆ ಆಯಿತು. 9/9/1951ರಂದು ಅವರು ತಮ್ಮ ಕಾನೂನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ತಮ್ಮ ಅನಾರೋಗ್ಯದ ನಡುವೆಯೂ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನು ಮಂಡಿಸಲು ತುಂಬಾ ಶ್ರಮವಹಿಸಿದ್ದರು. ಇದು ತಮಗಾದ ಹಿನ್ನಡೆಯೆಂದೇ ಭಾವಿಸಿದರು. ಈ ಸಂದರ್ಭದಲ್ಲಿ ಆಳುವವರಿಲ್ಲದೆ, ಶೋಕಿಸುವವರಿಲ್ಲದೆ ಹಿಂದೂ ಕೋಡ್ ಬಿಲ್ ಕೊಲೆಯಾಯಿತು, ಹೀಗೆ ಅವರು ಪ್ರತಿಕ್ರಿಯೆ ನೀಡಿದರು. ಭಾರತದ ಪ್ರಥಮ ಸಾರ್ವತ್ರಿಕ ಚುನಾವಣೆಗಳು ನಡೆಯುವಂಥ ಸಂದರ್ಭ ಒದಗಿದ್ದರಿಂದಾಗಿ ಕಾಂಗ್ರೆಸ್ಸನ್ನು ಒಳಗೊಂಡಂತೆ ಯಾವುದೇ ಪಕ್ಷಗಳು ಹಿಂದೂ ಕೋಡ್ ಬಿಲ್ ಬಗ್ಗೆ ಅಷ್ಟೊಂದಾಗಿ ಗಮನ ನೀಡಲಿಲ್ಲ. ಆದರೆ ಆಧುನಿಕ ಸುಧಾರಣಾ ಕ್ರಮಗಳ ಬಗ್ಗೆ ಚಿಂತಿಸುತ್ತಿದ್ದ ಜವಾಹರ್ಲಾಲ್ ನೆಹರೂರವರು ಈ ಮಸೂದೆಯ ಪರವಾಗಿದ್ದರು. ಸಂಸತ್ತಿನಲ್ಲಿ ಹಿಂದೂ ಕೋಡ್ ಬಿಲ್ ಮಂಡನೆ. ಸಾರ್ವತ್ರಿಕ ಚುನಾವಣೆಗಳು ನಡೆದು ಕಾಂಗ್ರೆಸ್ ಪಕ್ಷ ಭರ್ಜರಿ ಗೆಲುವನ್ನು ದಾಖಲಿಸಿತು. ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಪ್ರಧಾನಮಂತ್ರಿಗಳಾದರು. ಅಂಬೇಡ್ಕರ್ ಅವರ ಕನಸಿನ ಕೂಸಾದ ಹಿಂದೂ ಕೋಡ್ ಬಿಲ್ಗೆ ಜೀವ ತುಂಬಲು ಪ್ರಯತ್ನಿಸಿದರು. ಅವರ ಆಸೆಯಂತೆ ನೆಹರೂರವರು ಸಂಸತ್ತಿನಲ್ಲಿ ಈ ಮಸೂದೆಯನ್ನು ಮಂಡಿಸಲು ತುಂಬಾ ಮುತುವರ್ಜಿ ವಹಿಸಿದರು. ಅಂದಿನ ಕಾನೂನು ಮಂತ್ರಿಯಾದ ಶ್ರೀ ಎಚ್.ವಿ. ಪಾಟಿಸ್ಕರ್ ಅವರು 1955ರಲ್ಲಿ ಮಂಡಿಸಿದರು.
ಪುನಃ ಚರ್ಚೆಗಳು ನಡೆದು ಕೊನೆಗೆ ಹಿಂದೂ ಕೋಡ್ ಬಿಲ್ ಅಂಗೀಕಾರಗೊಂಡಿತು. ಇದು ನಾಲ್ಕು ಭಾಗಗಳಲ್ಲಿ ಅಂಗೀಕಾರಗೊಂಡಿತು. ಅವುಗಳೆಂದರೆ, ಒಂದನೇದಾಗಿ ಹಿಂದೂ ವಿವಾಹ ಕಾಯ್ದೆ 1955, ಎರಡನೇದಾಗಿ ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956, ಮೂರನೇದಾಗಿ ಹಿಂದೂ ದತ್ತು ಸ್ವೀಕಾರ ಮತ್ತು ನಿರ್ವಹಣಾ ಕಾಯ್ದೆ 1956, ನಾಲ್ಕನೇದಾಗಿ ಹಿಂದೂ ಅಲ್ಪಸಂಖ್ಯಾತರು ಮತ್ತು ಗಾರ್ಡಿಯನ್ಶಿಪ್ ಕಾಯ್ದೆ 1956. ಕೊನೆಗೆ ಅಂಬೇಡ್ಕರ್ ಅವರ ಮಹತ್ವಾಕಾಂಕ್ಷೆಯ ಹಿಂದೂ ಕೋಡ್ ಬಿಲ್ ಕಾಯ್ದೆಯಾಗಿ ಜಾರಿಯಲ್ಲಿ ಬಂದಿದೆ. ನಿಜವಾಗಲೂ ಮಹಿಳೆಯರು ಇಷ್ಟೊಂದು ಸವಲತ್ತುಗಳನ್ನು ಈಗ ಅನುಭವಿಸುತ್ತಿದ್ದಾರೆ. ಅದಕ್ಕೆಲ್ಲ ಮುಖ್ಯ ಕಾರಣ ಡಾಕ್ಟರ್ ಅಂಬೇಡ್ಕರ್ ಅವರು ಎಂದರೆ ತಪ್ಪಾಗಲಾರದು. ಹಿಂದೂ ಕೋಡ್ ಬಿಲ್ನ ಪ್ರಮುಖ ಭಾಗಗಳು ಮತ್ತು ಮಹಿಳಾ ಪೂರಕ ಅಂಶಗಳು. ಹಿಂದೂ ವಿವಾಹ ಕಾಯ್ದೆ 1955. ಇಲ್ಲಿ ಏಕಪತ್ನಿತ್ವ ವಿವಾಹಕ್ಕೆ ಅವಕಾಶವಿರುವುದರಿಂದ ಮಹಿಳೆಯರು ತನ್ನ ಪತಿಯಷ್ಟೇ ಸಮಾನ ಅಧಿಕಾರಗಳನ್ನು ಅನುಭವಿಸುತ್ತಾಳೆ. ಈ ಅಧಿನಿಯಮದಡಿ ಒಂದೇ ಜಾತಿಗೆ ಅಥವಾ ಧರ್ಮಕ್ಕೆ ಸೇರಿದ ಹುಡುಗ ಹುಡುಗಿಯರು ಅನ್ಯ ಜಾತಿ ಅಥವಾ ಧರ್ಮಕ್ಕೆ ಸೇರಿದ ಹುಡುಗ ಹುಡುಗಿಯರನ್ನು ಮದುವೆಯಾಗಲು ಅವಕಾಶ ನೀಡಿದ್ದರಿಂದಾಗಿ ಹುಡುಗಿಯರ ಆಸೆಗಳಿಗೆ ಈ ಕಾಯ್ದೆ ಬೆಂಬಲ ನೀಡಿದಂತಾಗಿದೆ. ಅಲ್ಲದೆ ಮನುಷ್ಯ ಜಾತಿಗೆ ಮಾತ್ರ ಪ್ರೋತ್ಸಾಹ ನೀಡುತ್ತದೆ. ಜಾತಿ ಭೇದಗಳನ್ನು ತೊಲಗಿಸಲು ಈ ಕಾಯ್ದೆ ಒಳ್ಳೆಯ ಅವಕಾಶ ನೀಡುತ್ತದೆ. ಮದುವೆ ಎಂಬ ಬಂಧನದಲ್ಲಿ ಹಿಂಸೆ ಅನುಭವಿಸಿಯೂ ಕೆಟ್ಟ ಪತಿಯೊಂದಿಗೆ ಜೀವನ ನಡೆಸುವ ಅಗತ್ಯತೆ ಇಂದಿನ ಮಹಿಳೆಗೆ ಇಲ್ಲ. ಈ ಕಾಯ್ದೆಯ ಮೂಲಕವಾಗಿ ಹೆಂಡತಿಯಾದವಳು ಇಷ್ಟವಿಲ್ಲದ ಗಂಡನೊಂದಿಗೆ ಸಂಬಂಧವನ್ನು ಕೊನೆಗೊಳಿಸಿಕೊಳ್ಳಬಹುದಾಗಿದೆ. ಈ ಕಾಯ್ದೆಯು ಮಹಿಳೆಯನ್ನು ಹಿಂಸೆಯಿಂದ ಪಾರು ಮಾಡುತ್ತದೆ. ಕೆಲವೊಂದು ನಿರ್ದಿಷ್ಟ ಕಾರಣಗಳನ್ನು ಈ ಕಾಯ್ದೆಯಲ್ಲಿ ಪಟ್ಟಿ ಮಾಡಲಾಗಿದ್ದು, ಅವುಗಳ ಮೂಲಕವಾಗಿ ಮಹಿಳೆಯು ಗಂಡನಿಂದ ವಿಚ್ಛೇದನ ಪಡೆದು ಬೇರೆ ವ್ಯಕ್ತಿಯನ್ನು ವಿವಾಹವಾಗಬಹುದಾಗಿದೆ. ಒಟ್ಟಾರೆಯಾಗಿ ಭಾರತೀಯ ಸ್ತ್ರೀ ಮತ್ತು ಪುರುಷರು ಸಮಾನರು ಮತ್ತು ಸ್ವತಂತ್ರರು ಎಂಬ ಸಂವಿಧಾನದ ತತ್ವಕ್ಕೆ ಈ ಕಾಯ್ದೆಯು ಒತ್ತಾಸೆಯಾಗಿದೆ. ಇಂದಿನ ಮಹಿಳೆ ಮದುವೆಯ ನಂತರವೂ ನೆಮ್ಮದಿಯ ಜೀವನ ನಡೆಸಲು ಈ ಕಾಯ್ದೆ ಅನುವು ಮಾಡಿಕೊಡುತ್ತದೆ. ಎರಡನೇದು ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956. ಈ ಕಾಯ್ದೆ ಹಿಂದೂ ಮಹಿಳೆಗೆ ಆಸ್ತಿ ಹಕ್ಕನ್ನು ನೀಡುವ ಕಾಯ್ದೆಯಾಗಿದೆ. ಈ ಕಾಯ್ದೆ ಜಾರಿಗೆ ಮೊದಲು ಹಿಂದೂ ಮಹಿಳೆಗೆ ತನ್ನ ತಂದೆಯ ಮತ್ತು ಗಂಡನ ಮನೆಯ ಆಸ್ತಿಯಲ್ಲಿ ಯಾವುದೇ ಪಾಲು ನೀಡಿರಲಿಲ್ಲ. ಈ ಕಾಯ್ದೆಯ ಮೂಲಕವಾಗಿ ಮಹಿಳೆಗೆ ಭದ್ರತೆ ದೊರಕಿದಂತಾಯಿತು. ಮಹಿಳೆಗೆ ಆರ್ಥಿಕ ಸ್ವಾವಲಂಬನೆಯನ್ನು ಈ ಕಾಯ್ದೆ ನೀಡಿತು. ಆಸ್ತಿ ವಿಲೇವಾರಿಯಲ್ಲೂ ಇವಳಿಗೆ ಅಧಿಕಾರಗಳನ್ನು ನೀಡಿದ್ದರಿಂದಾಗಿ ಪುರುಷರಷ್ಟೇ ಸ್ವತಂತ್ರವಾಗಿ ಮಹಿಳೆಯು ಜೀವನ ನಡೆಸಬಹುದಾಗಿದೆ. ಮೂರನೇದಾಗಿ ಹಿಂದೂ ದತ್ತು ಸ್ವೀಕಾರ ಮತ್ತು ನಿರ್ವಹಣಾ ಕಾಯ್ದೆಯ ಪ್ರಕಾರವಾಗಿ ಮಹಿಳೆಯಾದವಳು ಮಗುವನ್ನು ದತ್ತು ಪಡೆದುಕೊಳ್ಳುವಾಗ ಅವಿವಾಹಿತಳಿದ್ದರೂ ಕೂಡ ದತ್ತು ಪಡೆಯಬಹುದಾಗಿದೆ. ಇಲ್ಲಿ ಗಮನಿಸಬೇಕಾದಂಥ ವಿಷಯವೆಂದರೆ ಮಹಿಳೆ ವಿವಾಹವಾಗದೆ ಮಗುವನ್ನು ಪಾಲನೆ ಪೋಷಣೆ ಮಾಡಬಹುದಾಗಿದೆ. ಅದಲ್ಲದೆ ವಿಧವೆಯಾದವರು, ವಿಚ್ಛೇದಿತರಾದವರು, ಪತಿಯಿಂದ ದೂರವಾಗಿದ್ದವರು ಕೂಡ ಮಗುವನ್ನು ದತ್ತು ತೆಗೆದುಕೊಳ್ಳಬಹುದಾಗಿದೆ. ಅಂದರೆ ಪುರುಷರಷ್ಟೇ ಸಮನಾಗಿ ಮಹಿಳೆ ಒಂಟಿಯಾಗಿಯೇ ಮಗುವನ್ನು ಪಾಲಿಸಬಹುದಾಗಿದೆ. ಒಟ್ಟಾರೆಯಾಗಿ ಮಗುವಿನ ದತ್ತಕ ವಿಷಯದಲ್ಲಿ ಮಹಿಳೆಯರಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಲಾಗಿದೆ. ಇನ್ನು ಹಿಂದೂ ಅಲ್ಪಸಂಖ್ಯಾತರು ಮತ್ತು ರಕ್ಷಕ ಕಾಯ್ದೆ ಪ್ರಕಾರ ನೋಡೋದಾದರೆ, ಈ ಕಾಯ್ದೆ ಅಡಿಯಲ್ಲಿ ಹಿಂದೂ ಅಪ್ರಾಪ್ತ ಮಗುವಿನ ಪಾಲನೆ ವಿಷಯದಲ್ಲಿ ಮಗುವಿನ ರಕ್ಷಣೆಯಲ್ಲಿ ತಂದೆಯಂತೆ ತಾಯಿಯೂ ಕೂಡ ಮಗುವಿನ ರಕ್ಷಣೆಯ ಜವಾಬ್ದಾರಿ ಹೊಂದಿದ್ದಾಳೆ. ಮೊದಲು ಗಂಡನ ನಂತರ ಮಗುವಿನ ಪೋಷಣೆ ಜವಾಬ್ದಾರಿ ತಾಯಿಗೆ ಸೇರಿತ್ತು. ಆದರೆ ಸುಪ್ರೀಂ ಕೋರ್ಟಿನ ವ್ಯಾಖ್ಯಾನಗಳ ಪ್ರಕಾರ ಮಗುವಿನ ಪೋಷಣೆಯಲ್ಲಿ ತಂದೆ ತಾಯಿ ಇಬ್ಬರಿಗೂ ಪೋಷಣೆಯ ಜವಾಬ್ದಾರಿ ಇದೆ. ತಂದೆ ಮಗುವನ್ನು ನಿರ್ಲಕ್ಷಿಸಿದರೆ ತಾಯಿ ಆ ಮಗುವನ್ನು ಪಾಲಿಸುವ ಹೊಣೆಗಾರಿಕೆ ಹೊಂದುತ್ತಾಳೆ. ಈ ಮೂಲಕ ಮಹಿಳಾ ಸಮಾನತೆಗೆ ಆದ್ಯತೆ ನೀಡಲಾಗಿದೆ. ಹಿಂದೂ ಕೋಡ್ ಬಿಲ್ ಮೂಲಕ ಹಿಂದೂ ಸಮುದಾಯವನ್ನು ಏಕರೂಪಗೊಳಿಸುವ ಉದ್ದೇಶ ನೆಹರೂರವರದಾಗಿತ್ತು. ಹಿಂದೂ ಸಮುದಾಯದ ಒಳಗಿನ ಅಂತರಗಳನ್ನು ಹೋಗಲಾಡಿಸುವ ಮತ್ತು ಸಾಮಾಜಿಕ ಹಿಂದೂ ಏಕತೆಯನ್ನು ತರುವ ಉದ್ದೇಶ ಈ ಕಾಯ್ದೆಯದಾಗಿದ್ದರೂ ಕೂಡ ಮಹಿಳೆಯರಿಗೆ ಸಂವಿಧಾನಾತ್ಮಕವಾಗಿ ಸ್ವಾತಂತ್ರ್ಯ ಮತ್ತು ಸಮಾನತೆ ನೀಡುವಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದೆ. ಅಂಬೇಡ್ಕರ್ ಅವರು ಪ್ರಾರಂಭಿಸಿದ ಇಂಥ ಸಂವಿಧಾನಾತ್ಮಕ ಕ್ರಮಗಳಿಂದಾಗಿಯೇ ಮಹಿಳಾ ಪರ ಹೋರಾಟಗಳು ಬಲವಾಗುತ್ತಾ ಬಂದವು. ಈಗ ಮಹಿಳೆಯರು ಸ್ವಾವಲಂಬಿಗಳಾಗಿದ್ದಾರೆ, ಹಲವು ಹಕ್ಕು ಬಾಧ್ಯತೆಗಳನ್ನು ಅನುಭವಿಸುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣೀಕರ್ತರಾದ ಡಾಕ್ಟರ್ BR Ambedkar ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುವುದು ಅಗತ್ಯವಾಗಿದೆ. ಹಿಂದೂ ಕೋಡ್ ಬಿಲ್ನಲ್ಲಿ ಹಲವಾರು ರೀತಿಯಲ್ಲಿ ತಿದ್ದುಪಡಿಗಳು ಉಂಟಾಗಿ ಮಹಿಳೆಯರಿಗೆ ಮತ್ತಷ್ಟು ಬಲ ನೀಡಿವೆ. ಆದರೆ ಇದರ ಬಗ್ಗೆ ಪ್ರತಿಯೊಬ್ಬ ಮಹಿಳೆಯರಿಗೆ ಅರಿವು ಇದೆಯಾ ಎಂಬ ಪ್ರಶ್ನೆ ಮಾಡಿಕೊಂಡರೆ ಇಲ್ಲ ಎಂಬ ಉತ್ತರವೇ ಎದುರಾಗುತ್ತದೆ. ಇನ್ನಷ್ಟು ಯೋಚಿಸುವುದಾದರೆ ಮಹಿಳೆಯರಷ್ಟೇ ಅಲ್ಲದೆ ಪುರುಷರಿಗೂ ಇದರ ಮಾಹಿತಿ ಇಲ್ಲದಿರುವುದು ಕಂಡುಬರುವ ಸಂಗತಿಯಾಗಿದೆ. ಕೇವಲ ಕಾನೂನುಗಳನ್ನು ಅಧ್ಯಯನ ಮಾಡಿದವರಿಗೆ ಮಾತ್ರ ಇದರ ಬಗ್ಗೆ ಮಾಹಿತಿ ಇದೆ. ಆದರೆ ಈ ಕಾನೂನನ್ನು ಜಾರಿ ಮಾಡಲು ಹೋರಾಡಿದವರಿಗೆ ನಿಜವಾಗಲೂ ಗೌರವ ಸಲ್ಲಿಸಬೇಕೆಂದರೆ ಪ್ರತಿಯೊಬ್ಬ ಮಹಿಳೆ ಮಾತ್ರವಲ್ಲದೆ ಪುರುಷರು ಕೂಡ ಇದರ ಬಗ್ಗೆ ತಿಳಿದುಕೊಳ್ಳುವುದು ಅತ್ಯಗತ್ಯವಾಗಿದೆ. ಯಾವುದೇ ಕಾಯ್ದೆಗಳಿಗೆ ನೈಜ ಯಶಸ್ಸು ದೊರೆಯುವುದು ಅವುಗಳ ಜನರ ಮನಗಳಲ್ಲಿ ಬೇರೂರಿದಾಗ ಮತ್ತು ವ್ಯಾಪಕ ಬಳಕೆಯಲ್ಲಿದ್ದಾಗ ಮಾತ್ರ ಸಾಧ್ಯ. ಈಗಲೂ ಹಲವು ಮಹಿಳೆಯರು ಹಲವು ರೀತಿಯಲ್ಲಿ ಹಿಂಸೆಗಳನ್ನು ಅನುಭವಿಸುತ್ತಿದ್ದಾಳೆ. ಆ ಹಿಂಸೆಗಳನ್ನು ಬಹಿರಂಗಪಡಿಸದೆ ಆತ್ಮಹತ್ಯೆಯಂಥ ದಾರಿ ಕೂಡ ಹಿಡಿಯುತ್ತಿದ್ದಾಳೆ. ಅವಿದ್ಯಾವಂತ ಮಹಿಳೆಯರು ಮಾತ್ರವಲ್ಲದೆ ವಿದ್ಯಾವಂತ ಮಹಿಳೆಯರು ಕೂಡ ದೌರ್ಜನ್ಯಕ್ಕೆ ಒಳಗಾಗುತ್ತಿದ್ದಾರೆ. ಅತ್ಯಾಚಾರ, ಕೊಲೆ, ಸುಲಿಗೆ ಹಾಡಹಗಲೇ ನಡೆಯುವಂತಾಗಿದೆ. ಮಹಿಳೆಯರು ಒಂಟಿಯಾಗಿ ಓಡಾಡದ ಸ್ಥಿತಿಗತಿಗಳು ಎದುರಾಗಿವೆ. ಬಲವಾದ ಕಾನೂನುಗಳಿವೆ, ಆದರೆ ಅವುಗಳ ಬಗ್ಗೆ ತಿಳುವಳಿಕೆ ಮತ್ತು ಶಿಕ್ಷೆಗಳ ಬಗ್ಗೆ ಯಾವುದೇ ಭಯ ಇಲ್ಲದಿರುವುದು ಕಳವಳಕಾರಿ ವಿಷಯವಾಗಿದೆ. ಇಲ್ಲಿ ಜನರ ಮನೋಭಾವಗಳು ಬದಲಾದರೆ ಮಾತ್ರ ಕಾನೂನುಗಳಿಗೆ ಅರ್ಥ ಬರುತ್ತದೆ ಮತ್ತು ಅವುಗಳನ್ನು ಮಾಡಿದವರಿಗೆ ಗೌರವವನ್ನು ಸಲ್ಲಿಸಿದಂತಾಗುತ್ತದೆ. ವಂದನೆಗಳು.